ಇದು ನಿಮ್ಮ Star Kannada News YouTube channel. ತನ್ನ ಸ್ನೇಹಿತನ ಪ್ರೇಯಸಿಯ ಮೇಲೆಯೇ ಕಣ್ಣು ಹಾಕಿದ್ದನು. ಪಾರ್ಟಿ ನೆಪದಲ್ಲಿ ಕರೆದು ಕರೆದೊಯ್ದು ಕೊಲೆ ಮಾಡಿದನು. ಇದು ಸಿನಿಮಾವಲ್ಲ, ಇದು ನೈಜ ಮರ್ಡರ್ ಸ್ಟೋರಿ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಪ್ರದೀಪ್, ತುಕಾರಾಮ್ ಮತ್ತು ಆರಿಫ್ ಮೂರು ಜನ ಆತ್ಮೀಯ ಸ್ನೇಹಿತರು. ಆದರೆ ಇದೇ ಸ್ನೇಹದ ಒಳಗೆ ಅನೈತಿಕ ಸಂಬಂಧ ಮೌನವಾಗಿ ಬೆಳೆದಿತ್ತು. ಪ್ರದೀಪ್ನ ಪ್ರೇಯಸಿಯೊಂದಿಗೆ ತುಕಾರಾಮ್ ಅಕ್ರಮ ಸಂಬಂಧ ಹೊಂದಿದ್ದಾನೆ ಎಂಬುದು ಸ್ನೇಹವನ್ನು ದ್ವೇಷಕ್ಕೆ ತಿರುಗಿಸಿತು. ಘಟನೆಯ ದಿನ ಘಟಪ್ರಭಾ ರೈಲ್ವೆ ನಿಲ್ದಾಣದ ಬಳಿ ಮೂರು ಜನರು ಸೇರಿ ಮದ್ಯಪಾನ ಮಾಡುತ್ತಾರೆ. ತುಕಾರಾಮ್ನನ್ನು ಎಣ್ಣೆ ಹಚ್ಚಿ ಕರೆದುಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ನೋಡಿ, ತುಕಾರಾಮ್ ಮೇಲೆ ಪ್ರದೀಪ್ ಕಲ್ಲನ್ನು ಎತ್ತಿ ಹಾಕ್ತಾನೆ. ಕ್ರೂರ ಹತ್ಯೆಯಾಗುತ್ತದೆ. ಈ ಪ್ರಕರಣ ಒಂದೇ ಕೊಲೆಗೆ ಸೀಮಿತವಾಗಿರಲಿಲ್ಲ. ಡಬಲ್ ಮರ್ಡರ್ ನಡೆದಿರುವುದು ಪೊಲೀಸ್ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಮೊದಲಿಗೆ ಇದು ಸಾಮಾನ್ಯ ಜಗಳವೆಂದು ತೋರಿಸಿದ ಪ್ರಕರಣ. ಆದರೆ ಕಾಲ್ ರೆಕಾರ್ಡ್ಸ್, ಲೊಕೇಶನ್ ಟ್ರ್ಯಾಕ್ ಮತ್ತು ಸಾಕ್ಷ್ಯಗಳ ಆಧಾರದಲ್ಲಿ ಪೊಲೀಸರು ಸಿನಿಮೀಯ ಶೈಲಿಯಲ್ಲಿ ಮರ್ಡರ್ ಭೇದಿಸಿದ್ದಾರೆ. ಪ್ರದೀಪ್ ಸೇರಿದಂತೆ ಆರೋಪಿಗಳನ್ನು ಬಂಧಿಸಿದ ಪೊಲೀಸರು ಇದು ಪೂರ್ವಯೋಜಿತ ಕೊಲೆ ಎಂದು ತಿಳಿಸಿದ್ದಾರೆ.
ನಮ್ಮ ಪ ಆ ವ್ಯಕ್ತಿ ಮೇಲೆ ಇದ್ದಂಥ ಚಿಹ್ನೆಗಳು ಅಂದರೆ ಟ್ಯಾಟೂ ಮಾರ್ಕ್ ಇರ್ತವೆ. ಅವನ ಮೇಲೆ ಒಂದು ಎಸ್ ಮಾ ಬಲಗೈ ಮೇಲೆ ಒಂದು ಎಸ್ ಮಾರ್ಕ್ ಇರ್ತದೆ, ಒಂದು ತ್ರಿಶೂಲ್ದ ಮಾರ್ಕ್ ಇರ್ತದೆ, ಒಂದು ಕನ್ನಡದಲ್ಲಿ ಬರೆದಂಥ ಒಂದು ಅಕ್ಷರದ ಇದೆಲ್ಲ ಇರ್ತವೆ, ಅವು ಟ್ಯಾಟೂ ಮಾರ್ಕ್ ಇರ್ತವೆ. ಅದನ್ನ ಇಟ್ಕೊಂಡು ನಾವೆಲ್ಲ ಹುಡುಕಾಡ್ತಿದ್ದಾಗ ಕೂಡಲೇ ನಮ್ಮ ಫಿಂಗರ್ ಪ್ರಿಂಟ್ ಬ್ಯೂರೋದಿಂದ ಒಂದು ಮಾಹಿತಿ ಬರ್ತದೆ. ಈ ಮೃತ ವ್ಯಕ್ತಿ ಒಬ್ಬ ಕಳ್ಳತನ ಪ್ರಕರಣದಲ್ಲಿ ರೈಲ್ವೆ ಪೊಲೀಸ್ನ ಹುಬ್ಬಳ್ಳಿ ರೈಲ್ವೆ ಪೊಲೀಸಲ್ಲಿ ಜ ದಸ್ತಗಿರಿ ಆಗಿದ್ದ. ಅವನ ಫಿಂಗರ್ ಪ್ರಿಂಟ್ ಜೊತೆ ಹೋಲಿಕೆ ಆಗಿದೆ. ಈ ವ್ಯಕ್ತಿ ಹೆಸರು ತುಕಾರಾಮ್ ಬಸಪ್ಪ ಸಿಂಗೆ. ಇವ್ ನೇಟಿವ್ ಬಂದು ಅಥಣಿ ತಾಲೂಕು ಮಹೇಶ್ ವಾಡ್ಗಿ ಅಂತ. ಮತ್ತೆ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ಆ ಫುಟೇಜ್ಗಳನ್ನು ನೋಡಿದಾಗ ಆ ವ್ಯಕ್ತಿ ಯಾರು ಅಂತ ನಾವು ಪರಿಶೀಲನೆ ಮಾಡ್ಕೊಂತ ಹೋದಾಗ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ಇವ ರೈಲ್ವೆ ಸ್ಟೇಷನ್ನಲ್ಲಿ ಅಫೆಂಡರ್ ಮಾಡ್ತಿದ್ದ ಇವ ಮೃತ ವ್ಯಕ್ತಿ ಅಂದರೆ ಅವನ ಸಹಚರನು ಅವನು ಅದೇ ವ್ಯಕ್ತಿ ಇರ್ಬೋದು ಅಂತೇಳಿ ನಾವು ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ನಾವು ಮಿರಜ್, ಹುಬ್ಬಳ್ಳಿ, ಧಾರವಾಡ ಮತ್ತು ಈ ಕಡೆ ಗೋವಾ, ಪೂನಾ ಕಡೆ ಎಲ್ಲ ವಿಚಾರ ಮಾಡಿದಾಗ ಮಿರಜ್ದಲ್ಲಿ ಒಬ್ಬ ವ್ಯಕ್ತಿ ಆರಿಫ್ ಅನ್ನವ, ಅವನು ರೈಲ್ವೆದಲ್ಲಿ ಈ ಬಾಟ್ಲಿ ಆಯೋದು, ಈ ಪ್ಲಾಸ್ಟಿಕ್ ಆಯೋದು ಕೆಲಸ ಮಾಡುವಂಥ ಒಬ್ಬ ಆರಿಫ್ ವ್ಯಕ್ತಿ ಸಿಗ್ತಾನೆ. ಅವನಿಗೆ ಈ ಫೋಟೋ ತೋರಿಸಿದಾಗ ಇವನ ಹೆಸರು ಪ್ರದೀಪ್ ಅಲಿಯಾಸ್ ಸಂತೋಷ್ ಅಂತ ಗೊತ್ತಾಗ್ತದೆ. ಇವನು ಇಲ್ಲೇ ರೈಲ್ವೆದಲ್ಲಿ ಇವನು ಪ್ಲಾಸ್ಟಿಕ್ ಹಾಯ್ಕೊಂತ ತಿರುಗಾಡ್ಕೊಂತಿರ್ತಾನೆ. ಜೊತೆ ಒಬ್ಬ ಹೆಣ್ಮಗಳು ಇರ್ತಾಳೆ. ಒಬ್ಬ ಹೆಣ್ಮಗಳ ಜೊತೆ ಇವನು ಸಹವಾಸ ಮಾಡಿದಾನೆ. ಅವಳು ಹೆಸರು ಅಶ್ವಿನಿ ವಾಗ್ಮೋರೆ ಅನ್ನೋಳು. ಮತ್ತು ಅವಳು ಅವನು ಕೂಡಿ ಒಟ್ಟಿ ಒಟ್ಟಿಗೆ ಇರ್ತಾರೆ ಯಾವಾಗಲೂ. ನಾನು ನೋಡಿದ್ದೀನಿ ಇವನಿಗೆ ಅಂತ ಅವನು ಆರಿಫ್ ಅನ್ನೋನು ನಮಗೆ ಮಿರಜ್ದಲ್ಲಿ ಹೇಳ್ತಾನೆ. ಅವನಿಗೆ ತಂದು ನಾವು ಎನ್ಕ್ವೈರಿ ಮಾಡಿದಾಗ, ಹೌದು, ನಾನು ಅವನಿಗೆ ಕೊಲೆ ಮಾಡೋದು ನಿಜ. ಅವತ್ತಿನ ದಿವಸ ನಾನು ನಾನು ಮತ್ತು ಅವಳು ಯಾರು ಆರಿಫ ಇದು ಅಶ್ವಿನಿ ಇಬ್ಬರು ಒಟ್ಟಿಗೆ ಬಂದಿದ್ದೀವಿ. ನಮಗೆ ಇವನು ಮೋಸ ಮಾಡಿ ನಾನು ಇಟ್ಕೊಂಡಂಥ ಹೆಣ್ಮಗಳ ಜೊತೆ ಇವನು ಸ ಅನ್ಯ ಸಂಪರ್ಕ ಬೆಳೆಸಿದ, ಅದು ನೋಡಿ ನಾನು ಅವನಿಗೆ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡ್ಬಿಟ್ಟೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ರೈಲ್ವೆ ಪೊಲೀಸರು ಒಂದು ಪ್ರಕರಣ ದಾಖಲಿಸ್ಕೊಂಡಿರ್ತಾರೆ. ಅದರಲ್ಲಿನೂ ಕೊಲೆ ಮಾಡಿ ಒಂದು ಕೊಲೆ ಮುಚ್ಚಿ ಹಾಕಿರ್ತಾನೆ. ಆ ಕೊಲೆಯಾದ ಪ್ರಕರಣ, ಕೊಲೆಯಾದ ವ್ಯಕ್ತಿ ಅದರಲ್ಲಿಂದ ಬುಲ್ಲಿ ಮಹಾದೇವ ಅಂತ ಒಬ್ಬ ವ್ಯಕ್ತಿ ಯಾವುದೋ ಕಾರಣಕ್ಕಾಗಿ ಅವನವನಲ್ಲಿ ಬರ ವೈಮನಸ್ಸಾಗಿ ಅವನು ಕೊಲೆ ಮಾಡಿ ಗಟರದಲ್ಲಿ ಹಾಕಿರ್ತಾನೆ. ಆ ಗಟರದಲ್ಲಿ ಹಾಕಿದಾಗ ಅವರು ಪೊಲೀಸರು ಅದನ್ನು ಅಪರಿಚಿತ ಶವ ಅಂತೇಳಿ ಪತ್ತೆ ಮಾಡಿ ಆ ಪ್ರಕರಣ ದಾಖಲಿಸ್ಕೊಂಡು ನಂತರ ಅದನ್ನು ಸೀ ಮಾಡಿರ್ತಾರೆ, ನಾಪತ್ತೆ ಅಂತ ಪ್ರಕರಣ ಮುಚ್ಚಾಕಿರ್ತಾರೆ. ಅದು ಈತ ಆ ಕೊಲೆ ನಾನು ಮಾಡಿದ್ದೀನಿ ಅಂತ ನಮ್ಮಲ್ಲಿ ಒಪ್ಕೊಂಡು ನಮಗೆ ಹೇಳಿಕೆ ನೀಡಿದ್ರೊಳಗೆ ಅಂದಾಗ ನಾವು ಅವನಿಗೆ ಎಲ್ಲ ಮಾಹಿತಿ ನೀಡಿ ಕೊಟ್ಟ ಕೂಡಲೇ ರೈಲ್ವೆ ಪೊಲೀಸರು ಬಂದು ನಮ್ಮ ಮುಂದಿನ ಅವರು ನಾವು ತಮ್ಮ ಪ್ರಕರಣದಲ್ಲಿಯೂ ಇವನಿಗೆ ಪೊಲೀಸ್ ಕಸ್ಟಡಿ ತೊಗೊಂಡು ಆ ಪ್ರಕರಣವನ್ನು ಬೆಳಕಿಗೆ ಚೆಲ್ಲಕ್ಕೆ ಕಾರಣ ಆಯಿತು.
ಸ್ನೇಹ, ಪ್ರೀತಿ, ದ್ರೋಹ ಮೂರು ಸೇರಿ ನಡೆದ ಈ ಭೀಕರ ಕ್ರೈಮ್ ಸ್ಟೋರಿ ಇಂದಿಗೂ ಜನರನ್ನು ಬೆಚ್ಚಿ ಬೀಳಿಸುತ್ತದೆ. ಸ್ನೇಹ ಎಂಬುದು ನಂಬಿಕೆಯ ಮೇಲಿರುವ ಬಂಧ. ಅದರಲ್ಲಿ ದ್ರೋಹ ಸೇರಿದರೆ ಅದರ ಅಂತ್ಯ ಕೇವಲ ಸಂಬಂಧಗಳಷ್ಟೇ ಅಲ್ಲ, ಜೀವಗಳ ನಾಶವೂ ಆಗುತ್ತದೆ. ಸ್ನೇಹದ ಹೆಸರಿನಲ್ಲಿ ಮಿತಿಮೀರಿ ನಡೆಯುವ ಸಂಬಂಧಗಳು ಒಂದು ಕುಟುಂಬವನ್ನೇ ಅಲ್ಲ, ಸಮಾಜವನ್ನೇ ಕತ್ತಲೆಗೆ ತಳ್ಳುತ್ತವೆ. ಕ್ಷಣಿಕ ಆಕರ್ಷಣೆಗಾಗಿ ಮಾನವೀಯತೆಯ ಸ್ನೇಹ ಮತ್ತು ಜೀವವನ್ನು ಬಲಿಕೊಡಬೇಡಿ. ಸಮಸ್ಯೆ ಬಂದರೆ ಸಂಭಾಷಣೆ ಇರಲಿ, ಹಿಂಸೆ ಅಲ್ಲ. ಜೀವ ಅಮೂಲ್ಯ, ಕಾನೂನು ಕಠಿಣ. ಒಂದು ತಪ್ಪು ಜೀವನ ಪೂರ್ತಿ ಶಿಕ್ಷೆ. ಸೊ ಫ್ರೆಂಡ್ಸ್, ಇದು ಇವತ್ತಿನ ಮಾಹಿತಿಯಾಗಿತ್ತು. ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ನೀವೇನಿದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವರದಿಯಲ್ಲಿ. ಎಲ್ಲರಿಗೂ ಧನ್ಯವಾದಗಳು.